ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ News18. 30 ನಿಮಿಷ 30 ಸುದ್ದಿ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಚೇತನ್ ಹೂಗಾರ್, ನನ್ನ ಜೊತೆ ನನ್ನ ಕಲೀಗ್ ಎಸ್ ವೀಕ್ಷಕರು, ಬೆಳಗ್ಗಿಂದ ಆಗಿರುವಂತಹ ವಿದ್ಯಮಾನಗಳ ಪ್ರಮುಖ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ.
ನಾನ್ ಧನುಶ್ರೀ.
ಬೆಳಗಾವಿಯಲ್ಲಿ 9ನೇ ತರಗತಿ ವಿದ್ಯಾರ್ಥಿನಿಯ ಅಪಹರಣಕ್ಕೆ ವಿಫಲ ಯತ್ನ ನಡೆದಿದೆ. ಟ್ಯೂಷನ್ಗೆ ಹೋಗ್ತಾ ಇದ್ದಂತ ವಿದ್ಯಾರ್ಥಿನಿಯನ್ನ ಹಿಂಬಾಲಿಸಿದಂತ ಕಿಡಿಗೇಡಿಯೊಬ್ಬ ನಗರದ ಹಿಂದಾವಾಡಿ ಪೋಸ್ಟ್ ಆಫೀಸ್ ಬಳಿ ಅಡ್ಡ ಹಾಕಿದ್ದಾನೆ. ಆಮೇಲೆ ಹೆಗ್ಲ ಮೇಲೆ ಹೊತ್ಕೊಂಡು ಓಡಿದ್ದಾನೆ. ಬಾಲಕಿಯ ಕಿರ್ಚಾಟ ಕೇಳಿದ ಜನ ನೋಡಿ ಬರ್ತಾ ಇದ್ದಂತೆ ಬಾಲಕಿಯನ್ನ ಬಿಟ್ಟು ಪರಾರಿಯಾಗಿದ್ದಾನೆ ಈ ಆರೋಪಿ. ಈ ಎಲ್ಲಾ ಘಟನೆ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಪೋಷಕರ ದೂರಿನ ಮೇಲೆ ಆರೋಪಿ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ.
ಒಂದು ಅಟೆಂಪ್ಟ್ ಟು ಕಿಡ್ನಾಪ್ ಕೇಸ್ ನಮ್ಮ ಗಮನಕ್ಕೆ ಬಂತು. ಆ ಸಂದರ್ಭದಲ್ಲಿ ನನ್ನ ಬಾಲಕಿ ತಾಯಿ ತಿಲಕವಾಡಿ ಪೊಲೀಸ್ ಠಾಣೆಯಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಟೀಮ್ ಫಾರ್ಮೇಷನ್ ಆಗಿ ಸಸ್ಪೆಕ್ಟ್ ನಾವು ಹುಡುಕ್ತಾ ಇದ್ದೇವೆ. ಕೇಸ್ ರಿಜಿಸ್ಟರ್ ಮಾಡಿದ ನಂತರ ಆ ಏರಿಯಾ ಕೂಡ ನಾವು ಸ್ಯಾನಿಟೈಸ್ ಮಾಡಿದ್ದೇವೆ. ಮತ್ತು ಯಾವ ರೀತಿಯಲ್ಲಿ ಬೇರೆ ಬೇರೆ ಕ್ಲೂಸ್ ನಮಗೆ ಹುಡುಕಾಡಬೇಕಾಗ್ತದೆ, ಅದು ಕೂಡ ನಾವು ಹುಡುಕ್ತಾ ಇದ್ದೇವೆ. ಒಂದು ಅಟೆಂಪ್ಟ್ ಟು ಕಿಡ್ನಾಪ್.
ನೀರಿನ ಮೋಟಾರ್ ಕದ್ದಿದ್ದಾರೆ ಅಂತ ಇಬ್ಬರು ವ್ಯಕ್ತಿಗಳಿಗೆ ಮಹಿಳೆಯರು ಕಪಾಳ ಮೋಕ್ಷ ಮಾಡಿದ್ದಾರೆ. ಹಳೆ ಹುಬ್ಬಳ್ಳಿಯ ಚಿಟಗುಪ್ಪಿ ಆಸ್ಪತ್ರೆ ಬಳಿ ಆಟೋ ನಿಲ್ಲಿಸಿ ಮಹಿಳೆ ತೆರಳಿದ್ದಾಳೆ. ಈ ವೇಳೆ ಆಟೋದಲ್ಲಿದ್ದ ನೀರಿನ ಮೋಟಾರ್ ಅನ್ನ ಎತ್ತೊಯ್ದಿದ್ದಾರೆ. ಕೂಡಲೇ ಕಾರ್ಪೊರೇಷನ್ ಬಳಿ ಯುವಕರನ್ನ ಪತ್ತೆ ಮಾಡಿದ ಮಹಿಳೆ ಇಬ್ಬರಿಗೂ ಕಪಾಳ ಮೋಕ್ಷ ಮಾಡಿದ್ದಾಳೆ.
ತಪ್ಪೆದಕ್ ಮಾಡ್ತೀನಿ ನೀನು? ಶರ್ಟ್ ಬಂದೆ ಕುಡ್ಕೊಂಡ್ ತಿನ್ನಕ್ ಕಲಿ. ನಾಟಕ ಮಾಡಾಕತ್ತೀರಿ ನೀವು? ಹಳು ಮಾಡ್ತೀರಿ, ಹಳವ ಹಳು ಮಾಡ್ತೀರಿ ನೀವು? ಬಡವ್ರದಂತ ಗೊತ್ತಾಗುದಿಲ್ಲ ಮಾಡಿಲ್ಲ ಅಂದ. ಯಾಕ ಎದ್ದೋದಿ ನೀನು? ಯಾಕೆ ಎದ್ದೋದಿ ನೀನು? ಯಾಕೆ ಯಾಕೆ ಕಾಲ್ ಬೀಳ್ತಿ? ಯಾಕೆ ಮಾಡಿ ನೀನ್ ತಪ್ಪು? ತಪ್ಪೆದಕ್ ಮಾಡ್ತೀನಿ ನೀನು? ಶರ್ಟ್ ಬಂದೆ ಕುಡ್ಕೊಂಡ್ ತಿನ್ನಕ್ ಕಲಿ. ನಾಟಕ ಮಾಡಾಕತ್ತೀರಿ ನೀವು? ಹಳು ಮಾಡ್ತೀರಿ, ಹಳವ ಹಳು ಮಾಡ್ತೀರಿ ನೀವು?
ಗ್ರಾಮಕ್ಕೆ ಆಂಬ್ಯುಲೆನ್ಸ್ ತೆರಳಲು ರಸ್ತೆ ಇಲ್ಲದ್ರಿಂದ ಅನಾರೋಗ್ಯ ಪೀಡಿತ ವೃದ್ಧೆಯನ್ನ ಜೋಲಿಯಲ್ಲಿ ಹೊತ್ತು ತಂದಿರುವಂತಹ ಘಟನೆ ಚಿಕ್ಕಮಗಳೂರಿನ ಕಳಸ ತಾಲೂಕಿನ ಕಲ್ಕೋಡು ಗ್ರಾಮದಲ್ಲಿ ನಡೆದಿದೆ. ಕಲ್ಕೋಡು ಗ್ರಾಮದಿಂದ ಕಳಸಕ್ಕೆ ಬರಬೇಕು ಅಂತಂದ್ರೆ ಕುದುರೆಮುಖ ಮೂಲಕ ಅಂದ್ರೆ 8 ಕಿಲೋಮೀಟರ್ ಸುತ್ತಿ ಬರಬೇಕು.
ಊರಿನ ಗ್ರಾಮಸ್ಥರೆಲ್ಲ ಸೇರಿ ಶೇಷಮ್ಮರವರನ್ನು ತಗೊಂಡು ಬರ್ತಾ ಇದ್ದಾರೆ.
ಹೀಗಾಗಿ ಕಾಡು ರಸ್ತೆಯಲ್ಲಿ 70 ವರ್ಷದ ಶೇಷಮ್ಮರನ್ನ ಜೋಳಿಗೆಯಲ್ಲಿ 3/4 ಕಿಲೋಮೀಟರ್ ಹೊತ್ತು ತಂದು ಆಟೋದಲ್ಲಿ ಆಸ್ಪತ್ರೆಗೆ ತೆರಳಿದ್ದಾರೆ.
ಈ ದಾರಿ ಅಂದರೆ ಈ ಥರ ಇದೆ ನೋಡಿ. ಹೇಗೆ ಹೊತ್ಕೊಂಡು ಬರೋದು ಈ ದಾರಿ ಮಧ್ಯದಲ್ಲಿ ನೋಡಿ, ಈ ಥರ ಹೇಳಿ ನೋಡಿ ಜೋಳಿಗೆ ಕಟ್ಕೊಂಡು ಹೊತ್ಕೊಂಡು ಬರ್ತಾ ಇದ್ದಾರೆ. 70 ವರ್ಷ ಆಗಿರ್ಬೋದಂತೆ ನೋಡಿ.
ಇನ್ನು ವಿಧಾನಸಭೆ ಕಲಾಪದಲ್ಲಿ ಇಂದು ಕೂಡ ವರ್ಗಾವಣೆ ವಿಚಾರದಲ್ಲಿ ವಿಪಕ್ಷ ಮತ್ತು ಆಡಳಿತ ಪಕ್ಷಗಳ ನಡುವೆ ವಾಕ್ಸಮರ ನಡೆದಿದೆ. ವಿಷಯ ಪ್ರಸ್ತಾಪಿಸಿದ ಎಚ್ಡಿಕೆ ಮತ್ತೆ ವರ್ಗಾವಣೆ ಮಾಫಿಯಾ ಎಡೆ ಎತ್ತುತ್ತಾ ಇದೆ. ನನಗೆ ಒಬ್ಬ ಗಿರಾಕಿ ವಿಚಾರ ಗೊತ್ತಿದೆ, ಆದ್ರೆ ಹೆಸರು ಹೇಳಲ್ಲ, ಇದನ್ನ ಸ್ಪೀಕರ್ಗೆ ಸಿಎಂಗೆ ಕಳಿಸ್ತೀನಿ ಅಂತ ಎಚ್ಡಿಕೆ ಹೇಳಿಕೆಯನ್ನ ಕೊಟ್ರು. ಎಚ್ಡಿಕೆ ಮಾತಿಗೆ ಸಚಿವ ಪ್ರಿಯಾಂಕ್ ಖರ್ಗೆ ಆಕ್ಷೇಪ ವ್ಯಕ್ತಪಡಿಸಿದ್ರು.
ಅಲ್ಲ, ಆ ಪ್ರತಿಯೊಂದು ರೇಟ್ ಕಾರ್ಡ್ ಏನ್ ಫಿಕ್ಸ್ ಆಗಿತ್ತಲ್ಲ, ಅದು ನಮ್ಮ ಬಾಯಿಂದ ಬಂದಿಲ್ಲ ಸರ್. ಅದು ಅವಾಗಿನ ಆಡಳಿತ ಪಕ್ಷದ ಶಾಸಕರು ಹೇಳಿರುವಂತ ಹೇಳಿಕೆ ಮೇಲೆ ಆ ರೇಟ್ ಕಾರ್ಡ್ ಫಿಕ್ಸ್ ಆಗಿರೋದು ಪ್ರತಿಯೊಂದು ಕೂಡ.
ಅಲ್ವೇ?
ಈಗ
ಈಗ ರಾಜ್ಯಕ್ಕೆ ಯಾವ ಸಾಕ್ಷಿ ಇಲ್ಲ ಮಾರ್ರೆ, ಕೂತ್ಕೊಳ್ಳಿ ಈಗ.
ಎಸ್, ನಾನು ಹೇಳ್ತೀನಿ. Yes, I have proof. Yes, I will tell you.
ಅದೇನು
ಆಯ್ತು ಸರ್, ಒಂದೇ ನಿಮಿಷ ಡಾಕ್ಟರ್ ಸಾಹೇಬ್ರೆ, ಆತಂಕ ಪಡಬೇಡಿ.
ಈಗ ಮುಗಿಸಿ ಈಗ. ಅಲ್ಲ ಅದು
ನೀವು ಒಂದು
ಕೇಳಿ ಅಧ್ಯಕ್ಷರೇ,
ಮುಗಿಸ್ಬಿಡಿ ಅದನ್ನು ಈಗ ಜಾಸ್ತಿ ಮುಗಿ ಟೈಮ್ ಆಯ್ತು.
ಉದಾಹರಣೆ ಕೊಡ್ಲಾ ಸರ್? ಒಂದು ಉದಾಹರಣೆ ಕೊಡ್ತೀನಿ, ಒಂದೇ
ನಿಮ್ ಉದಾಹರಣೆ ಮಾಡರಿ, ಸಾಕ್ಷಿ ಕೊಡ್ರಿ.
ಪ್ರಿಯಾಂಕ್ ಅದು
ನಿಮ್ ಇಲಾಖೆ ಕೊಡ್ತೀನಿ ಬೇಕಾರೆ,
ಕೊಡ್ತೀನಿ ಸರ್, ಕೊಡ್ತೀನಿ, ಒಂದ್ ನಿಮಿಷ
ಮುಗಿಸ್ಬಿಡ್ಲಿ.
ಇವ್ರ ಇಲಾಖೆ ಕೊಡ್ತೀನಿ ಬೇಕಾರೆ, ಸಮಾಜ ಕಲ್ಯಾಣ ಇಲಾಖೆ ಇವ್ರು ಮಾಡ್ತಾರಲ್ಲ, ಇವ್ರ ಇಲಾಖೆ ಕೊಡ್ತೀನಿ, ಕೊಡ್ತೀನಿ, ಇದೇ
ಕೊಡಿ ಕೊಡಿ. I challenge you, I challenge you, ಕೊಡಿ, ನನ್ನ ಇಲಾಖೆ ಕೊಡಿ
ನೀವು ಕೊಡ್ತಂತ ಹೇಳಿದ್ರಿ, ಅವ್ನು
ಸದನದಲ್ಲೇ ಕೊಡ್ತೀನಿ,
ಕೊಡಿ.
ಚಾಲೆಂಜ್ ಏನು ಹೇಳ್ತಾನೆ ನೀವು
ಕೊಡ್ತೀನಿ. ಸಮಾಜ ಇಲಾಖೆನಲ್ಲಿ ಇವ್ರು ಮಾಡಿರೋ
ವರ್ಗಾವಣೆ ದಂಧೆನಲ್ಲಿ ನನ್ನ ಇಲಾಖೆನಲ್ಲಿ ನಾನು
ಪ್ರಿಯಾಂಕ್
ಭ್ರಷ್ಟಾಚಾರ ಕೊಡ್ತೀನಿ, ಇವ್ರು ಮಾಡಿರೋ ಭ್ರಷ್ಟಾಚಾರದ ದಾಖಲೆ ಕೊಡ್ತೀನಿ.
ಶಾಮೀಲಾಗಿದ್ದೀನಿ ಅಂದ್ರೆ ನಾನು ರಾಜೀನಾಮೆ ಕೊಡ್ತೀನಿ, ಕೊಡಿ. I challenge you, I challenge,
ನೋಡಿ, ಅವ್ರ ಬಗ್ಗೆ ನಾನು
ಇವ್ರು ಕೊಡ್ಲಿ, ಈಗ
I challenge.
ಚೆನ್ನಾಗಿ ಗೊತ್ತು, ನಿಮ್ಮ ದಾಖಲೆ ಅಗತ್ಯ.
ಕೊಡಿ.
ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಜೆಡಿಎಸ್ ಶಾಸಕ ಜಿಟಿ ದೇವೇಗೌಡ ಬ್ಯಾಟಿಂಗ್ ಮಾಡಿದ್ದಾರೆ. ಅನ್ನಭಾಗ್ಯಕ್ಕೆ ಫುಲ್ ಮಾರ್ಕ್ಸ್ ಅನ್ನ ಕೊಟ್ಟ ಜಿಟಿಡಿ ಅಕ್ಕಿ ಕೊಡದ ಕೇಂದ್ರ ಸರ್ಕಾರದ ಬಗ್ಗೆ ಟೀಕೆ ಮಾಡಿದ್ರು. ಶಕ್ತಿ ಯೋಜನೆ ಹಾಗೂ ಫ್ರೀ ಕರೆಂಟ್ ಬಗ್ಗೆಯೂ ಕೂಡ ಜಿಟಿಡಿ ಹೊಗಳಿದ್ರು.
ಸನ್ಮಾನ್ಯ ಅಧ್ಯಕ್ಷರೇ, 5 ಗ್ಯಾರಂಟಿ ಕಾರ್ಯಕ್ರಮಗಳನ್ನು ಏನು ಜಾರಿಗೆ ತರ್ತಾ ಇದ್ದೀರಿ, ಇದರಲ್ಲಿ ಶಕ್ತಿ ಯೋಜನೆ ಏನು ಉಚಿತ ಬಸ್ ಪ್ರಯಾಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರೋ, ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ದೇವಾಲಯಗಳು ಕೂಡ ತುಂಬಿ ತುಳುಕ್ತಾ ಇದ್ದಾವೆ. ಅವ್ರನ್ನ ಎಲ್ಲ ಮಹಿಳೆಯರ ಪರವಾಗಿ ಕೂಡ ನಾನು ಅಭಿನಂದಿಸ್ತೇನೆ. ಅದೇ ರೀತಿ ಅನ್ನಭಾಗ್ಯ ಕಾರ್ಯಕ್ರಮ ಅಧ್ಯಕ್ಷರೇ ಜಾರಿಗೆ ತಂದಿರತಕ್ಕಂಥ ಮುಖ್ಯಮಂತ್ರಿಗಳಿಗೆ ಅವರೆಲ್ಲ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ ಅಧ್ಯಕ್ಷರೇ. ಕೇಂದ್ರ ಸರ್ಕಾರ 5 ಕೆಜಿ ಅಕ್ಕಿಯನ್ನ ತಲಾ ಕೆಜಿ 34 ರೂಪಾಯಿ ಪಡೆದು ಅಕ್ಕಿ ಕೊಡಬೇಕಾಗಿತ್ತು, ಅವ್ರು ಕೊಡ್ಲಿಲ್ಲ. ಅದನ್ನ ಖಂಡಿಸ್ತೇನೆ ಅಧ್ಯಕ್ಷರೇ. ಗೃಹಜ್ಯೋತಿ ಯೋಜನೆ, ಕರೆಂಟು ಕತ್ತಲಲ್ಲಿದ್ದ ಬಡ ಜನರಿಗೆ ಬೆಳಕನ್ನು ಕೊಡುತ್ತಿರುವುದು ಕೂಡ ಅಷ್ಟೇ ಒಳ್ಳೆಯ ಕಾರ್ಯಕ್ರಮ. ಗೃಹಲಕ್ಷ್ಮಿ ಯೋಜನೆ, ಮನೆಯ ಜವಾಬ್ದಾರಿ ಹೊತ್ತಿರುವ ಮನೆ ಯಜಮಾನಿ ಮಹಿಳೆಗೆ ಪ್ರತಿ ತಿಂಗಳು 2000 ರೂಪಾಯಿಗಳನ್ನು ಕೊಡ್ತಿರುವುದು ಮನೆಯ ಇಡೀ ಕುಟುಂಬಕ್ಕೆ.
ವಿಧಾನಸಭೆಯಲ್ಲಿ ಮಾಜಿ ಸಿಎಂ ಎಚ್.ಡಿ. ಕುಮಾರಸ್ವಾಮಿ ಮಾತನಾಡಿದ್ರು. 5 ಗ್ಯಾರಂಟಿ ಯೋಜನೆಗಳ ಮೇಲೆ ಜನರು ಕಾಂಗ್ರೆಸ್ ಆಯ್ಕೆ ಮಾಡಿದ್ದಾರೆ ಅಂತ ವಿಶ್ಲೇಷಣೆ ಮಾಡ್ತಾರೆ. ಆದರೆ ಅದಕ್ಕೆ ನಾನು ಮಹತ್ವ ಕೊಡಲ್ಲ. ಯಾವ ನಿರೀಕ್ಷೆ ಇಟ್ಕೊಂಡು ಜನ ಮತ ಕೊಟ್ಟಿದ್ದಾರೆ ಅನ್ನೋದು ಮುಂದೆ ತೀರ್ಮಾನ ಮಾಡ್ತಾರೆ ಅಂತ ಪರೋಕ್ಷವಾಗಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಟಾಂಗ್ ಕೊಟ್ಟಿದ್ದಾರೆ.
ಅವ್ರ ಬದುಕನ್ನ ಕಟ್ಟಬೇಕಾದಂಥದ್ದು ಸರ್ಕಾರದ ಜವಾಬ್ದಾರಿ ಇದೆ, ಅದ್ರಲ್ಲಿ ನನ್ನ ತಕರಾರಿಲ್ಲ. ಆದರೆ ನಾವು ಕೊಡ್ತಕ್ಕಂಥ ಕಾರ್ಯಕ್ರಮ ಆ ಕುಟುಂಬಗಳಿಗೆ ಸದುಪಯೋಗ ಆಗದೆ ಅದು ಬೇರೆ ರೀತಿಯಲ್ಲಿ ಆ ಕುಟುಂಬದ ಒಂದು ಸಾಮರಸ್ಯಗಳು ಹಾಳಾಗದೇ ಇರತಕ್ಕಂಥದ್ದಕ್ಕೆ ನಾನು ಸಲಹೆ ಕೊಟ್ಟಿದ್ದೇನೆ. ಅದು ಇಂಪ್ಲಿಮೆಂಟ್ ಮಾಡೋದು ಬಿಡೋದು ನಿಮಗೆ ಸೇರ್ಕೊಂಡು ಈ ರೀತಿಯ ಕಾರ್ಯಕ್ರಮಗಳನ್ನು ಕೊಡೋದ್ರಿಂದ ಸ್ವಲ್ಪ ನಮಗೆ ಮತ ಪಡೀಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ನಿಮ್ಗಳಿಗೆ ಅವರು ಸಲಹೆ ಕೊಟ್ಟಿರ್ಬೋದು. ಆ ಸಲಹೆ ಮೇಲೆ ತಾವು ಅತ್ಯಂತ ಉತ್ಸಾಹದಲ್ಲಿ ಸಾರ್ವಜನಿಕವಾಗಿ ಘೋಷಣೆಗಳು ಎಲ್ಲರೂ ಮಾಡಿದ್ರಿ ನೀವು. ಅದ್ರ ಜೊತೆಗೆ ಮನೆ ಮನೆಗೆ ಅದಂತೂ ಗೃಹಜ್ಯೋತಿದು ಉಚಿತ ವಿದ್ಯುತ್ ಖಚಿತ ಉಚಿತ ನಿಶ್ಚಿತ ಅಂತೇಳಿ ಸೈನ್ಗಳು ಬೇರೆ ಹಾಕ್ಬಿಟ್ಟು ಕೊಟ್ಬಿಟ್ಟಿದ್ದೀರಿ. ಸೈನ್ಗಳು ಬೇರೆ ಹಾಕಿ ಎಲ್ಲರಿಗೂ ನಿಮ್ಮದು ಉಪಮುಖ್ಯ.
ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಿಂದೂಗಳಿಗೆ ರಕ್ಷಣೆ ಇಲ್ಲ, ಬರ್ಬರವಾಗಿ ಕೊಲೆ ಮಾಡಲಾಗ್ತಿದೆ ಅಂತ ಬಿಜೆಪಿ ಪ್ರತಿಭಟನೆ ನಡೆಸುತ್ತಿದ್ರೆ ಇತ್ತ ಮುಸ್ಲಿಮರಿಗೂ ರಕ್ಷಣೆ ಇಲ್ಲದಂತಾಗಿದೆ ಅಂತ ಹೊಳೆ ನರಸೀಪುರ ಶಾಸಕ HD Revanna ವಿಧಾನಸಭೆಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸಾಬ್ರು ಅಂತವ್ರು ಸೀನಿಯರ್ ಇದ್ರು ಅವ್ರಿಗೆ ಇನ್ಚಾರ್ಜ್ ಚಾರ್ಜ್ ಕೊಟ್ಟಿಲ್ಲ, ಜೂನಿಯರಿಗೆ ಕೊಟ್ಟು ಇವತ್ತು ಹಾಸನದಲ್ಲಿ ಕಲಾ ಕಾಲೇಜಲ್ಲಿ ನಡೀತಾ ಇದೆ. ಇನ್ನೂ ಸಾಬ್ರಿಗೆ ರಕ್ಷಣೆ ಇಲ್ವಲ್ಲ ಈ ಸರ್ಕಾರ ಬಂದ ಮೇಲೆ.
ಇಲ್ಲ, ಸೀನಿಯರಿಟಿ ಮೇಲೆ ಮಾಡ್ತಾರೆ.
ಅದಕ್ಕೆ ದಯಮಾಡಿ ಈಗಲಾರು ಆ ಸಾಬ್ರಿಗೆ ರಕ್ಷಣೆ ಕೊಡಿ ಸರ್.
ಇಲ್ಲ, ಸೀನಿಯಾರಿಟಿ ಮೇಲೆ ಮಾಡ್ತಾರೆ.
ಹೋಮ್ ಮಿನಿಸ್ಟರ್ ಇದ್ದೀರಿ, ಅರೆ ಸೀನಿಯರ್ ಬಿಟ್ಟವ್ರೆ, ಇವತ್ತು ಜೂನಿಯರ್ ಇರೋವ್ರೆ, ಅದನ್ನು ಸ್ವಲ್ಪ ಸರ್ಪಡಿಸಕ್ಕಾರು ಹೇಳಿ ದಯಮಾಡಿ.
ಅದನ್ನ ಬಿಟ್ಟೋಗಿದ್ರೆ ಸರಿಪಡಿಸೋಣ.
ಸಾಬ್ರು ಅಂತವ್ರು ಸೀನಿಯರ್ ಇದ್ರು ಅವ್ರಿಗೆ ಇನ್ಚಾರ್ಜ್ ಚಾರ್ಜ್ ಕೊಟ್ಟಿಲ್ಲ.
ಸದನದಲ್ಲಾಗ್ಲಿ ಎಲ್ಲೇ ಆಗ್ಲಿ ಮಾತನಾಡಿದ್ದನ್ನ ಟ್ರೋಲ್ ಮಾಡುವವರಿಗೆ ತಲೆ ಕೆಡಿಸ್ಕೊಳ್ಬೇಡಿ, ಧೈರ್ಯವಾಗಿ ಮಾತನಾಡಿ ಅಂತ ನೂತನ ಶಾಸಕ ಪ್ರದೀಪ್ ಈಶ್ವರ್ಗೆ ಸ್ಪೀಕರ್ UT Khader ಸಲಹೆಯನ್ನ ಕೊಟ್ಟಿದ್ದಾರೆ.
ತಂದಿರೋ ಗ್ಯಾರಂಟಿಗಳು, ನಾನೊಬ್ಬ ಕಾಂಗ್ರೆಸ್ ಪಕ್ಷದ ಶಾಸಕ ಅಂತ ಮಾತ್ರವಲ್ಲದೆ ಕೋಟ್ಯಾಂತರ ಬಡವರ ಪರವಾಗಿ ಒಂದು ಮಾತು ಹೇಳ್ತೇನೆ ಸಭಾಧ್ಯಕ್ಷರೇ.
ಈಶು ಒಂದು ಸೆಕೆಂಡ್, ಏನಿಲ್ಲ, ಯಾಕಂದ್ರೆ ನೀವು ಅಲ್ಲಿ ಹೊಸದಾಗಿ ಶಾಸಕ ಮಾಡೋ ಆತ್ಮವಿಶ್ವಾಸ ಮತ್ತು ಧೈರ್ಯದಿಂದ ಮಾತಾಡಿ. ಹೆಚ್ಚು ಕಮ್ಮಿ ಆದ್ರೆ ಏನು ತೊಂದರೆ ಇಲ್ಲ. ಇದೇನು ಪರೀಕ್ಷೆ ಅಥವಾ ಕೋರ್ಟ್ ಅಲ್ಲ ಇಲ್ಲಿ ಇದಾಗ್ಲಿಕ್ಕೆ.
ಓಕೆ ಸರ್, ಸರಿ
ಸೊ you free of ಮೈಂಡಲ್ಲಿ ಆರಾಮದಲ್ಲಿ ಮತ್ತು ಸಂವಿಧಾನಬದ್ಧವಾಗಿ ಮಾತಾಡಿ.
ಸರಿ ಸರ್,
ಮತ್ತು ಕೆಲವರಿಗೆ ಫಸ್ಟ್ ಟೈಮ್ ಅವರಿಗೆ ಸ್ವಲ್ಪ ಭಯ, ಒಂದು ಆತ್ಮ ಕಡಿಮೆ ಆಗ್ತದೆ, ನಮ್ಮನ್ನು ಅವರು ಟ್ರೋಲ್ ಮಾಡ್ತಾರೆ, ನಮ್ಮನ್ನು ಇವರು ಟ್ರೋಲ್ ಮಾಡ್ತಾರೆ. ಟ್ರೋಲ್ ಮಾಡಿದವರಿಗೆ ಏನು ಗಡಿಬಿಡಿ ಮಾಡಬೇಡಿ. ನಾನು ಈ ಚೇರ್ಲಿ ಬಂದು ಕೂತ್ಕೊಳ್ಳಿ ಕೂಡ ಈ ಟ್ರೋಲ್ ಮಾಡಿದವರೇ ಕಾರಣ. ಅದ್ರಲ್ಲಿ ದೊಡ್ಡ ಸ್ಥಾನಕ್ಕೆ ಹೋಗಬೇಕಾದ್ರೆ ಟ್ರೋಲ್ ಮಾಡಿದವರು ಕೂಡ ಅದರಲ್ಲಿ ಒಂದು ಪಾತ್ರ ಇದೆ. ಅದಕ್ಕೆ ಫ್ರೀಯಾಗಿ ಎಲ್ಲ ನೂತನ ಶಾಸಕರು ಫ್ರೀಯಾಗಿ ಆರಾಮವಾಗಿ ನಿಮ್ಗೆ ಏನು ಹೇಳ್ಬೇಕು, ಒಂದು ಉತ್ತಮ ಸಕಾರಾತ್ಮಕವಾದ ವಿಚಾರವನ್ನು ಬಿಂಬಿ ಹೇಳಲಿಕ್ಕೆ ಬಯಸ್ತೇನೆ.
ಖಂಡಿತವಾಗ್ಲೂ ಸಭಾಧ್ಯಕ್ಷ.
ಮಂಡ್ಯ ರಾಜಕೀಯದಲ್ಲೀಗ ಕಾಂಗ್ರೆಸ್ ಜೆಡಿಎಸ್ ನಾಯಕರ ಕಚ್ಚಾಟ ಶುರುವಾಗಿದೆ. ಶಾಸಕ ನರೇಂದ್ರ ಸ್ವಾಮಿ ವಿರುದ್ಧ ಜೆಡಿಎಸ್ ಮಳವಳ್ಳಿಯಲ್ಲಿ ಪ್ರತಿಭಟನೆ ನಡೆಸಿದೆ. ಅಧಿವೇಶನದಲ್ಲಿ ಕುಮಾರಸ್ವಾಮಿಯನ್ನ ಏಕವಚನದಲ್ಲಿ ನಿಂದಿಸಿದ್ದಾರೆ ಅಂತ ಪ್ರತಿಭಟನೆ ನಡೆಸಲಾಯಿತು.
ಈ ಬೆನ್ನಲ್ಲೇ ಕಾಂಗ್ರೆಸ್ ಕೂಡ ಜೆಡಿಎಸ್ ನಾಯಕರ ವಿರುದ್ಧ ಹರಿಹಾಯ್ದಿದ್ದಾರೆ. ನಾಗಮಂಗಲ ಕೆಎಸ್ಆರ್ಟಿಸಿ ಚಾಲಕ ಆತ್ಮಹತ್ಯೆ ಯತ್ನ ಪ್ರಕರಣ ಸಂಬಂಧಪಟ್ಟಂತೆ ಆಂಬ್ಯುಲೆನ್ಸ್ ತಡೆದ ಆರೋಪ ಹೊತ್ತಿರುವ ಮಾಜಿ ಶಾಸಕ ಸುರೇಶ್ ಗೌಡ ವಿರುದ್ಧ ಸುಮೋಟೋ ಕೇಸ್ ದಾಖಲಿಸಲು ಆಗ್ರಹ ಮಾಡಲಾಗಿದೆ. ಮಾಜಿ ಸಿಎಂ ಕುಮಾರಸ್ವಾಮಿ ಅವರ ಕರ್ಮದ ಫಲದಿಂದಾಗಿ ಅವರ ಮಗ ರಾಜಕಾರಣದಲ್ಲಿ ಏಳಿಗೆ ಆಗ್ತಿಲ್ಲ ಅಂತ ಕೆಪಿಸಿಸಿ ವಕ್ತಾರ ಟಿಎಸ್ ಸತ್ಯಾನಂದ ಟೀಕೆ ಮಾಡಿದ್ದಾರೆ.
ಆದರೆ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಯಾವುದೇ ವ್ಯಕ್ತಿಯ ಜೀವದ ಜೊತೆ ಯಾವುದೇ ನಾಯಕ ಆದಂಥವನು ಚೆಲ್ಲಾಟ ಆಡ್ತಕ್ಕಂಥ ಸರಿಯಾದ ಕ್ರಮ ಅಲ್ಲ. ಆ ಒಂದು ಪ್ರಕರಣವನ್ನು
ಕರಾವಳಿಯಲ್ಲಿ ಮತ್ತೊಮ್ಮೆ ಕೊರಗಜ್ಜನ ಪವಾಡ ನಡೆದಿರುವುದು ಕಂಡು ಬಂದಿದೆ. ಕಳೆದು ಹೋದ 25,000 ರೂಪಾಯಿ ಕೆಲವೇ ಹೊತ್ತಿನಲ್ಲಿ ಮರಳಿ ದೊರೆತ ಘಟನೆ ಬ್ರಹ್ಮಾವರ ಸಮೀಪದ ಕುರುಡುಂಜಿಯಲ್ಲಿ ನಡೆದಿದೆ. ಶಿವಮೊಗ್ಗದ ಗಣೇಶ್ ಎಂಬುವವರು ಕುರುಡುಂಜಿಯ ಗದ್ದೆಯಲ್ಲಿ ಉಳುಮೆ ಮಾಡಲು ಬಂದಿದ್ರು. ಟ್ರ್ಯಾಕ್ಟರ್ ಮೂಲಕ ಉಳುಮೆ ಮಾಡಿ ಸಂಪಾದಿಸಿದ ಹಣವನ್ನ ಬ್ಯಾಗ್ನಲ್ಲಿಟ್ಕೊಂಡಿದ್ರು. ಕೆಲಸ ಮುಗಿಸಿದ ನಂತರ ನೋಡಿದಾಗ ಹಣ ಕಳೆದು ಹೋಗಿತ್ತು. ಗದ್ದೆಯಲ್ಲಿ ಎಷ್ಟೇ ಹುಡುಕಾಡಿದ್ರೂ ಹಣ ಸಿಕ್ಕಿಲ್ಲ. ಮಹೇಶ್ ಶೆಟ್ಟಿ ಅನ್ನೋರ ಸಲಹೆ ಮೇರೆಗೆ ಕೊರಗಜ್ಜನಿಗೆ ಹರಕೆ ಹೊತ್ತಿದ್ದಾರೆ. ಕಳ್ಳು ಬೀಡ ಚಕ್ಕುಲಿಯೊಂದಿಗೆ ದೊರಕಿದ ಹಣದಲ್ಲಿ 1,000 ರೂಪಾಯಿ ಕಾಣಿಕೆಯನ್ನ ಕೊಡುವುದಾಗಿ ಹರಕೆಯನ್ನು ಹೊತ್ತಿದ್ದಾರೆ. ನಂತರ ಗದ್ದೆಯಲ್ಲಿ ಹುಡುಕಿದಾಗ 25,000 ರೂಪಾಯಿ ಪತ್ತೆಯಾಗಿದೆ.
ಕೊರಗಜ್ಜನಿಗೆ ಕಲ್ಲು ಬೀಡ ಮತ್ತು 25,000ರಲ್ಲಿ ಒಂದು ಹಣ ಸಿಗ್ತದಂತ ಬೇಡಿದ್ದೇನೆ. ಅದೇ ರೀತಿ ನಾನು ಗೆದ್ದೆಗೆ ಇಳಿದು 7 ಹೆಜ್ಜೆ ಹಾಕಿದಾಗ ಹಣ ನನ್ನ ಕಾಲ ಕೆಸರಲ್ಲಿ ಅಡಿ ಕೂತ್ಕೊಂಡಿತ್ತು. ಆವಾಗ ಸಿಕ್ಕಿತ್ತು. ಸಿಕ್ಕಿದಾಗ ಅವರು ಟ್ರ್ಯಾಕ್ಟರ್ ಅವರು 1,000 ಹಣ ಕೊರಗಜ್ಜನಿಗೆ ಕೊಟ್ಟಿದ್ದಾರೆ.
ದೇವರಿಗೆ.
ಅದೇ ರೀತಿ ಈ ಕ್ಷೇತ್ರದಲ್ಲಿ ಮಸ್ತಾರು ಘಟನೆ ಆಗಿದೆ. ಕೊರಗಜ್ಜನಿಗೆ ಕಲ್ಲು ಬೀಡ ಮತ್ತು 25,000ರಲ್ಲಿ ಒಂದು ಹಣ ಸಿಗ್ತದಂತ ಬೇಡಿದ್ದೇನೆ. ಅದೇ ರೀತಿ ನಾನು ಗೆದ್ದೆಗೆ ಇಳಿದು 7 ಹೆಜ್ಜೆ ಹಾಕಿದಾಗ ಹಣ ನನ್ನ ಕಾಲ.
ಚಿಕ್ಕೋಡಿಯಲ್ಲಿ ಜೈನ ಮುನಿಯನ್ನ ಕೊಂದಿದ್ದ ಆರೋಪಿಗಳ ಮನೆಗೆ ಪೊಲೀಸರು ಭದ್ರತೆ ನೀಡಿದ್ದಾರೆ. ಆದರೆ ಇದೇ ವೇಳೆ ಅವರ ಕುಟುಂಬಸ್ಥರು ಮನೆಯಲ್ಲೇ ಸಾಕು ಪ್ರಾಣಿಗಳನ್ನ ಬಿಟ್ಟು ಪರಾರಿಯಾಗಿದ್ದಾರೆ. 3 ದಿನದಿಂದಲೂ ಕುರಿ, ಮೇಕೆ, ಹಸು, ನಾಯಿ ಆಹಾರವಿಲ್ಲದೆ ಪರದಾಡ್ತಾ ಇದ್ವು. ಈ ವೇಳೆ ಕೆಎಸ್ಆರ್ಪಿ ಪೊಲೀಸರೇ ಆರೋಪಿಗಳ ಮನೆಯಲ್ಲಿದ್ದಂಥ ಸಾಕು ಪ್ರಾಣಿಗಳಿಗೆ ಆಹಾರವನ್ನ ನೀಡಿದ್ದಾರೆ. ಮನೆ ಹೊರಗಿದ್ದ ಮೇವನ್ನ ಪೊಲೀಸರೇ ಕತ್ತರಿಸಿ ತುಂಡು ತುಂಡು ಮಾಡಿ ಹಸು, ಎಮ್ಮೆ ಹಾಗೂ ಕುರಿ ಮೇಕೆಗಳಿಗೆ ಆಹಾರವನ್ನ ಕೊಟ್ಟಿದ್ದಾರೆ. ನಾಯಿ ಮರಿಗೂ ಕೂಡ ಪೊಲೀಸರೇ ಊಟವನ್ನ ತಿನ್ನಿಸಿದ್ದಾರೆ. ಪೊಲೀಸರ ಈ ಮಾನವೀಯ ಕೆಲಸಕ್ಕೆ ಸಾರ್ವಜನಿಕರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.
ಹಿರೇಕೊಡಿ ಗ್ರಾಮದ ಜೈನ ಮುನಿ ಕಾಮಕುಮಾರ ಸ್ವಾಮೀಜಿ ಪ್ರಕರಣ ಸಾಕಷ್ಟು ಸದ್ದು ಮಾಡಿರ್ತಕ್ಕಂಥದ್ದು. ಅದರಲ್ಲೂ ಏನಿವತ್ತು ಇದೇ ಗ್ರಾಮದ A1 ಆರೋಪಿಯಾಗಿರ್ತಕ್ಕಂಥ ನಾರಾಯಣ ಮಾಳಿ ಈಗ ಸದ್ಯ ಸ್ವಾಮೀಜಿಯ ಒಂದು ಹತ್ಯೆಯನ್ನ ಮಾಡಿ ಜೈಲಿನ ಹಿಂದೆ ಇರ್ತಕ್ಕಂಥದ್ದು. ಸದ್ಯಕ್ಕೆ ಏನಂತಂದ್ರೆ ಆತನ ಮನೆಯಲ್ಲಿ ಯಾರು ಕೂಡ ಇಲ್ಲ. ಆತನ ಮನೆಯವರು ಕೂಡ ಈಗ ಬೇರೆ ಕಡೆಗೆ ಅವ್ರನ್ನ ಸ್ಥಳಾಂತರ ಮಾಡಲಾಗಿದೆ. ಏನು ಆ ನಾರಾಯಣ ಮಾಳಿ ಮನೆಯಲ್ಲಿ ಇರ್ತಕ್ಕಂಥ ಒಂದಷ್ಟು ಜಾನುವಾರುಗಳು ಈಗ ಅವಕ್ಕೆ ದಿಕ್ಕಿಲ್ಲ, ಅವರಿಗೆ ಪೊಲೀಸರು ಆಶ್ರಯವನ್ನ ನೀಡಿದ್ದಾರೆ. ಕಳೆದ 4 ದಿನಗಳಿಂದಲೂ ಕೂಡ DR van ಅನ್ನ ಇಲ್ಲಿ ಭದ್ರತಾ ಪಡೆಗೆ ನಿಯೋಜನೆ ಮಾಡಲಾಗಿದೆ. ಸಾಕಷ್ಟು ಅಧಿಕಾರಿಗಳು ಕೂಡ ಇಲ್ಲಿ ಕಳೆದ 4 ದಿನಗಳು ಕೂಡ ಬೀಡ್ಬಿಟ್ಟಿದ್ದಾರೆ. ಸೊ ಪ್ರಮುಖವಾಗಿ ಏನು ಪೊಲೀಸರು ಬರೇ ಮನುಷ್ಯರಿಗೆ ರಕ್ಷಣೆ ಕೊಡೋದಲ್ಲ, ಈಗ ಜಾನುವಾರುಗಳಿಗೂ ಕೂಡ ರಕ್ಷಣೆ ಕೊಟ್ಟು ಒಂದಷ್ಟು ಮಾನವೀಯತೆಯನ್ನ ಮೆರೆದಿರ್ತಕ್ಕಂಥದ್ದು. ಕಳೆದ 4 ದಿನಗಳಿಂದ ಕೂಡ ಏನು ನಾರಾಯಣ್ ಮಾಳಿಗೆ ಸಂಬಂಧಿಸಿರ್ತಕ್ಕಂಥ ಜಾನುವಾರುಗಳಿದ್ದಾವೆ, ಜಾನುವಾರುಗಳ ಲಾಲನೆ ಪಾಲನೆ ಈಗ ಪೊಲೀಸರ ಹೊಣೆಯಾಗಿ ಪರಿಣಮಿಸಿರ್ತಕ್ಕಂಥದ್ದು. ಕಳೆದ 4 ದಿನಗಳು ಕೂಡ ಏನು ನಾರಾಯಣ ಮಾಳಿ ಜಮೀನಿದೆ, ಜಮೀನಲ್ಲಿರ್ತಕ್ಕಂಥ ಮೇವನ್ನ ತಂದು ಆ ಒಂದು ಮೇಕೆಗಳಿಗೆ ಹಾಕಿರ್ತಕ್ಕಂಥದ್ದು, ಮೇವನ್ನ ತಂದು ಕಟ್ ಮಾಡಿ ಅವರಿಗೆ ಮೇಕೆಗಳನ್ನ ಸಾಕ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಸಿಬ್ಬಂದಿಗಳಿದ್ದಾರೆ, ಕಳೆದ 4 ದಿನಗಳಿಂದ ಏನು ಲಾಲನೆ ಪಾಲನೆ ಪೋಷಣೆಗಳನ್ನ ಮಾಡ್ತಾ ಇದ್ದಾರೆ, ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ಎಷ್ಟು ದಿನ ಆಯ್ತು ಇಲ್ಲಿ ಬಂದಿದ್ದೀರಿ ನೀವು?
ಸರ್, ನಾವು 3ರಿಂದ 4 ದಿನ ಆಯಿತು ಬಂದಿಲ್ಲಿ. ಬೆಳಗಾವಿ 2ನೇ ಪಡೆ KSRP ಸಿಬ್ಬಂದಿ ನಾವು. ನಾವು ಇಲ್ಲಿ ಡಿಪ್ಲೊಮೆಂಟ್ ಬಂದಾಗ ಒಂದು ಮಾನವೀಯತೆ ದೃಷ್ಟಿಯಿಂದ ಮೂಕ ಪ್ರಾಣಿಗಳಿಗೆ ನಮ್ಮ ಕೈಲಾದ ಸೇವೆನ ಮಾಡಿದ್ವಿ. ಏನಿಲ್ಲ ಸರ್, ಜಸ್ಟ್ ಬರೀ ಹ್ಯುಮ್ಯಾನಿಟಿ ಅಷ್ಟೇ. ಮತ್ತು ನಮ್ಮ ಸ್ನೇಹಿತರು ನಾವು ಎಲ್ಲ ಕೂಡ ಕೃಷಿ ಕುಟುಂಬದ ಹಿನ್ನೆಲೆ ಬಂದವರು. ಸೊ ಹಂಗಾಗಿ ಸ್ವಲ್ಪ ಕನೆಕ್ಟ್ ಆಯ್ತು ಅಂತೇಳಿ ಅವಳಿಗೆ ಸ್ವಲ್ಪ ಪೋಷಣೆ ಮಾಡೋದು ಮತ್ತು ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಮಾಡೋದು ಮಾಡಿದ್ವಿ. ಇಲ್ಲಿ ಸುಮಾರು 30ರಿಂದ 35 ಕುರಿ ಮೇಕೆಗಳಿದಾವೆ ಸರ್. 2 ಆಕಳು ಎಮ್ಮೆಗಳು ಇದ್ವು. ಮತ್ತು ಇಲ್ಲೇ ಮೇವು ಸಮೀಪದಲ್ಲೇ ಇದ್ರಿಂದ ನಮ್ಮ ಕೈಲಾದ ಕೆಲಸನ ನಾವು ಮಾಡಿದ್ವಿ. ಜಸ್ಟ್ ಬರೀ ಹ್ಯುಮ್ಯಾನಿಟಿಗೋಸ್ಕರ ಮಾಡಿದ್ವಿ ಸರ್ ಅಷ್ಟೇ.
ಇದಿಷ್ಟು ಪೊಲೀಸರು ಹೇಳುವಂಥದ್ದು. ನಾವು ಕೂಡ News18 ಮೂಲಕ ನಿಮ್ಮ ಒಂದು ಕಾರ್ಯಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಇವತ್ತು ನಾವು ಕೂಡ ಇಷ್ಟೇ ಹೇಳುವಂಥದ್ದು, ಪೊಲೀಸರ ಕಾರ್ಯ ನಿಜಕ್ಕೂ ಇವತ್ತು ಶ್ಲಾಘನೀಯ ಅಂತಾನೆ ಹೇಳ್ಬೋದು. ಲೋಹಿತ್, News18 Chikkodi.
ಕಾರ್ಖಾನೆಯಲ್ಲಿ ಮೃತಪಟ್ಟ ಮಹಿಳೆಗೆ ಪರಿಹಾರ ನೀಡುವಂತೆ ಕುಟುಂಬಸ್ಥರು ಒತ್ತಾಯವನ್ನ ಮಾಡಿದ್ದಾರೆ. ರಾಮನಗರದ ಹಾರೋಹಳ್ಳಿಯ ಕೈಗಾರಿಕಾ ಪ್ರದೇಶದ 1ನೇ ಹಂತದಲ್ಲಿರುವ ಸರ್ವ್ ಕ್ರಾಫ್ಟ್ ಕಾರ್ಖಾನೆಯಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಮಹಾದೇವಮ್ಮ ಎಂಬ ಮಹಿಳೆ ಕಾರ್ಮಿಕರು ಕುಸಿದು ಬಿದ್ದು ಸಾವನ್ನಪ್ಪಿದ್ರು. ಕಾರ್ಖಾನೆ ಪರಿಹಾರ ನೀಡಲು ಮೀನಾಮೇಷ ಎಣಿಸ್ತಾ ಇದೆ. ಕೂಡಲೇ ಕಾರ್ಖಾನೆ ಪರಿಹಾರ ನೀಡುವಂತೆ ಕುಟುಂಬಸ್ಥರು ಮೌನ ಪ್ರತಿಭಟನೆ ಮಾಡಿದ್ದಾರೆ.
ಹೊಸಕೋಟೆ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ಮಾಡಿ 1 ಕೋಟಿ ಮೌಲ್ಯದ ಗಾಂಜಾ ಜಪ್ತಿ ಮಾಡಿದ್ದಾರೆ. ಗಾಂಜಾ ಸಾಗಾಟ ಮಾಡ್ತಿದ್ದಂಥ ಕುಖ್ಯಾತ ಅಂತಾರಾಜ್ಯ ಗಾಂಜಾ ಪೆಡ್ಲರ್ಸ್ಗಳನ್ನ ಮಾಲ್ ಸಮೇತ ವಶಕ್ಕೆ ಪಡೆದಿದ್ದಾರೆ. ಬಿಹಾರ ಮೂಲದ ಸಂಜಯ್ ಯಾದವ್, ಮುಖೇಶ್ ಕುಮಾರ್ ಬಂಧಿತ ಆರೋಪಿಗಳಾಗಿದ್ದಾರೆ. ದಶಕದಲ್ಲೇ ಕಂಡು ಕೇಳರಿಯದ ರಣಭೀಕರ ಮಳೆಗೆ ಉತ್ತರ ಭಾರತ ತತ್ತರಿಸಿದ್ದು ಬುಧವಾರವೂ ವರುಣನ ಆರ್ಭಟ ಮುಂದುವರೆದಿದೆ. ಉತ್ತರಾಖಂಡದ ಪೌರಿಯಲ್ಲಿ ಪ್ರವಾಹದಲ್ಲಿ ಸಿಲುಕಿದಂತ ಮೂವರು ಮೃತಪಟ್ಟಿದ್ದಾರೆ. ಹಿಮಾಚಲ ಪ್ರದೇಶದಲ್ಲಿ ಮಳೆ ಸಂಬಂಧಿತ ಅವಘಡಗಳಿಂದ ಮೃತಪಟ್ಟವರ ಸಂಖ್ಯೆ 81ಕ್ಕೆ ಏರಿಕೆಯಾಗಿದೆ. ಇನ್ನೊಂದು ಕಡೆ ಅಸ್ಸಾಂನಲ್ಲೂ ಕೂಡ ಭಾರೀ ಪ್ರವಾಹ ಉಂಟಾಗಿದೆ. ಭೂತಾನ್ನಲ್ಲಿ ಬಿದ್ದಂತ ಭಾರೀ ಮಳೆಯಿಂದಾಗಿ ಅಸ್ಸಾಂನ ಚಿರಾಗ್ನ ಹಲವು ಪ್ರದೇಶಗಳು ಜಲಾವೃತವಾಗಿವೆ. ಪ್ರವಾಹದಲ್ಲಿ ಕೊಚ್ಚಿ ಹೋಗ್ತಾ ಇದ್ದ ಕಾರುಗಳನ್ನು ರಕ್ಷಣೆ ಮಾಡಲಾಗಿದೆ.
Himachal ಪ್ರದೇಶದಲ್ಲಿ ಮಳೆ ಆರ್ಭಟ ಜೋರಾಗಿದೆ. ಸಿರ್ಮೌರ್ ಎಂಬಲ್ಲಿ ದೇವಸ್ಥಾನವೊಂದು ಪ್ರವಾಹಕ್ಕೆ ತುತ್ತಾಗಿದೆ. ದೇಗುಲದ ಹಿಂಭಾಗದಲ್ಲೇ ಬೆಟ್ಟ ಒಂದಿದ್ದು ಅದರಿಂದ ಜಲಪಾತದಂತೆ ನೀರು ತುಂಬಿ ಹರಿತಾ ಇದೆ. ದೇಗುಲವೇ ಮಳೆ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗೋ ಭೀತಿ ಇದೀಗ ಎದುರಾಗಿದೆ. ಇನ್ನೊಂದ್ ಕಡೆ ಮನಾಲಿಯಲ್ಲಿ ಭಾರೀ ಪ್ರಮಾಣದ ಗುಡ್ಡ ಕುಸಿತ ಉಂಟಾಗಿದೆ. ನದಿ ಭಾಗದಲ್ಲಿ ಗುಡ್ಡದಿಂದ ಕಲ್ಲುಗಳು ಕುಸಿದಿದ್ದು ಸೇತುವೆಗಳೇ ಕೊಚ್ಚಿಕೊಂಡು ಹೋಗಿವೆ. ನದಿ ಪಾತ್ರದ ಮನೆಗಳಿಗೂ ಹಾನಿಯಾಗಿದೆ. ಇತ್ತ ಹರಿಯಾಣದಲ್ಲೂ ಮಳೆಯಬ್ಬರ ಹೆಚ್ಚಿದೆ. ನದಿಯಲ್ಲಿದ್ದ ಮೊಸಳೆಗಳು ಜನವಸತಿ ಪ್ರದೇಶಕ್ಕೆ ನುಗ್ಗಿವೆ. ಅಂಬಾಲಾ ಪ್ರದೇಶದಲ್ಲಿ ಮೊಸಳೆಯೊಂದು ಪ್ರವಾಹದಿಂದಾಗಿ ನಗರಕ್ಕೆ ನುಗ್ಗಿದೆ. ರಸ್ತೆಯಲ್ಲಿ ನಿಂತಿರೋ ನೀರಿನಲ್ಲೇ ಮೊಸಳೆ ಓಡಾಡಿದೆ. ದೈತ್ಯ ಮೊಸಳೆಯನ್ನ ಕಂಡು ಜನರು ಬೆಚ್ಚಿ ಬಿದ್ದಿದ್ದಾರೆ. ಉತ್ತರಾಖಂಡ್ನ ಹರಿದ್ವಾರದಲ್ಲಿ ಮೇಘ ಸ್ಫೋಟವಾಗಿದೆ. ಹರಿದ್ವಾರದಲ್ಲಿ ಮೋಡವೇ ಆವರಿಸಿದ್ದು ಸ್ಫೋಟಗೊಂಡಂತೆ ಕಾಣಿಸಿಕೊಂಡಿದೆ. ನಗರದಿಂದ ಹೊರಭಾಗದಲ್ಲಿ ಒಂದ್ ಕಡೆ ಮೋಡಗಳ ಸಾಲು ಇದ್ರೆ ಇನ್ನೊಂದ್ ಕಡೆ ನೀಲ ಆಗಸವಿದೆ.
ಉತ್ತರಾಖಂಡ್ನ ಸಿಎಂ ಸುಖವಿಂದರ್ ಸಿಂಗ್ ಸುಖು ಪ್ರವಾಹಕ್ಕೆ ಸಿಲುಕಿದಂತಹ ಸ್ಥಳಗಳ ವೈಮಾನಿಕ ಸಮೀಕ್ಷೆಯನ್ನ ಮಾಡಿದ್ದಾರೆ. ಹಿಮಾಲಯ ಪರ್ವತಗಳ ನಡುವಿನ ರಕ್ಷಣಾ ಕಾರ್ಯಗಳ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಮತ್ತೊಂದು ಕಡೆ ಹರಿಯಾಣದ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಉಪಮುಖ್ಯಮಂತ್ರಿ ದುಷ್ಯಂತ್ ಚೌಟಾಲಾ ಭೇಟಿಯನ್ನ ಕೊಟ್ಟಿದ್ದಾರೆ. ಜಲಾವೃತಗೊಂಡಿರುವಂತಹ ಹೊಲ ಗದ್ದೆಗಳಲ್ಲೇ ಟ್ರಾಕ್ಟರ್ನಲ್ಲಿ ಸಂಚರಿಸಿ ಪರಿಶೀಲನೆ ಮಾಡಿದ್ದಾರೆ.
ಇತ್ತ ಗುಜರಾತ್ನಲ್ಲೂ ಭಾರಿ ಮಳೆಯಿಂದ ನದಿಗಳು ರಭಸದಿಂದ ಉಕ್ಕಿ ಹರಿತಾ ಇದೆ. ಖೇಡಿ ಎಂಬಲ್ಲಿ ವರ್ತಕ್ ನದಿಗೆ ಸೇತುವೆ ಕಟ್ಟಲಾಗ್ತಿದೆ. ಆದ್ರೆ ಸೇತುವೆ ನಿರ್ಮಾಣಕ್ಕೆಂದು ನಿಲ್ಲಿಸಿದ ಕಬ್ಬಿಣದ ಪಿಲ್ಲರ್ಗಳೇ ಕುಸಿದು ಬಿದ್ದು ನೀರಲ್ಲಿ ಕೊಚ್ಚಿಕೊಂಡು ಹೋಗಿದೆ. ಸೇತುವೆ ಕೂಡ ಕುಸಿಯುವ ಸಾಧ್ಯತೆ ಇದೆ.
ದೆಹಲಿಯಲ್ಲಿ ಭಾರಿ ಮಳೆ ಹಾಗೂ ಪ್ರವಾಹದಿಂದಾಗಿ ಕೆಲ ರಸ್ತೆಗಳ ಮಾರ್ಗ ಬದಲಾವಣೆ ಮಾಡಲಾಗಿದೆ. ಪರಿಣಾಮ ದೆಹಲಿ ಗುರುಗ್ರಾಮ ಎಕ್ಸ್ಪ್ರೆಸ್ ವೇನಲ್ಲಿ ಭಾರಿ ಟ್ರಾಫಿಕ್ ಜಾಮ್ ಆಗಿತ್ತು. ಇನ್ನು ಇಫ್ಕೋ ಚೌಕಿಯಿಂದ ದೆಹಲಿ ಗಡಿವರೆಗೂ ಕೂಡ ಟ್ರಾಫಿಕ್ ಜಾಮ್ ಆಗಿತ್ತು.
ಅಮರನಾಥ ಯಾತ್ರೆಯ ಮಾರ್ಗದಲ್ಲಿ ಪದೇ ಪದೇ ಗುಡ್ಡ ಕುಸಿತ ಉಂಟಾಗ್ತಿದ್ದು ಯಾತ್ರಿಕರು ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಬಾಗಲಕೋಟೆಯಿಂದಲೂ ಮೂವರು ಯಾತ್ರಿಕರು ಅಮರನಾಥಕ್ಕೆ ತೆರಳಿದ್ದಾರೆ. ಈ ವೇಳೆಯಲ್ಲಿ ಆಗ್ತಿರೋ ಗುಡ್ಡ ಕುಸಿತದ ಭಯಾನಕ ವಿಡಿಯೋವನ್ನ ಮಾಡಿ ತಾವಿರೋ ಸಂಕಷ್ಟದ ಸ್ಥಿತಿಯನ್ನ ವಿವರಣೆ ಮಾಡಿದ್ದಾರೆ.
ಬೆಂಗಳೂರಿನಲ್ಲಿ ಭಾರಿ ದುರಂತವೊಂದು ತಪ್ಪಿದೆ. ತಾಂತ್ರಿಕ ಸಮಸ್ಯೆ ಹಿನ್ನೆಲೆ ಖಾಸಗಿ ವಿಮಾನವೊಂದು ತುರ್ತು ಭೂಸ್ಪರ್ಶ ಮಾಡಿದೆ. HALನಿಂದ ಟೇಕ್ ಆಫ್ ಆಗಿ KIALಗೆ ಹೊರಟಿದ್ದಂಥ ವಿಮಾನ ತುರ್ತು ಭೂಸ್ಪರ್ಶ ಮಾಡಿದೆ. ವಿಮಾನದಲ್ಲಿದ್ದ ಇಬ್ಬರು ಪೈಲಟ್ಗಳಿದ್ದು ಸದ್ಯ ಯಾರಿಗೂ ಕೂಡ ಪ್ರಾಣಾಪಾಯವಾಗಿಲ್ಲ.
ಬೆಂಗಳೂರಿನಲ್ಲಿ ಫುಟ್ಪಾತ್ ಗುಂಡಿಗೆ ಗಾಯಕ ಅಜಯ್ ವಾರಿಯರ್ ಬಿದ್ದಿದ್ರು. ಇದೀಗ ಗುಟ್ಟಹಳ್ಳಿಯಲ್ಲಿರೋ ಫುಟ್ಪಾತ್ ಅದೇ ಮಾದರಿಯಲ್ಲಿ ಅಪಾಯಕಾರಿಯಾಗಿದೆ. ಕಾಮಗಾರಿಗಾಗಿ ಫುಟ್ಪಾತ್ ಮಧ್ಯದ ಸ್ಲ್ಯಾಬ್ ತೆಗೆದು ಹಾಗೆಯೇ ಬಿಟ್ಟಿದ್ದಾರೆ. ಮಳೆ ಬಂದು ನೀರು ತುಂಬಿದ್ರು ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ಎದ್ದು ಕಾಣ್ತಿದೆ. ಮಳೆ ಬಂದ ವೇಳೆ ನೀರು ತುಂಬಿದ್ರು ಇಲ್ಲಿ ಬ್ಲಾಕ್ ಇಲ್ಲ ಅಂತ ಗೊತ್ತಾಗೋದಿಲ್ಲ. ಜೊತೆಗೆ ರಾತ್ರಿ ವೇಳೆ ಈ ರಸ್ತೆಯಲ್ಲಿ ಬೀದಿ ದೀಪ ಕೂಡ ಇಲ್ಲ. ಯಾರಾದ್ರೂ ಚರಂಡಿಗೆ ಬಿದ್ರೆ ಏನಾಗುತ್ತೆ ಅನ್ನೋದು ಅಧಿಕಾರಿಗಳ ಗಮನಕ್ಕೂ ಇದ್ದಂತಿಲ್ಲ.
ಮೇಡಮ್, ಮೊನ್ನೆ ಲಾಸ್ಟ್ ಟೈಮ್ 1 ವೀಕ್ ಬ್ಯಾಕ್ ಕೂಡ ಸ್ವಲ್ಪ ಯಾರೋ ಮುದುಕರು ಗೊತ್ತಿಲ್ದಿರ ಪಾಪ ಅಲ್ಲಿ ಕಾಣಿದ್ರೆ ಬಿದ್ದೋಗ್ಬಿಟ್ಟಿದ್ರು. ನಾವೇ ಸಹಾಯ ಮಾಡಿ ಎತ್ತಿಕ್ಕಿದ್ವಿ. ತುಂಬ ಈ ಫುಟ್ಪಾತಲ್ಲಿ ಓಡಾಡೋಕೆ ತುಂಬ ಪ್ರಾಬ್ಲಮ್ ಇದೆ. ಇದ್ರ ಬಗ್ಗೆ ಅವರು ಗಮನ ಹರಿಸ್ತಾ ಇಲ್ಲ ಅಧಿಕಾರಿಗಳು ಯಾರು.
ಹಿಂದೂ ಕಾರ್ಯಕರ್ತರು ಒಬ್ಬೊಬ್ಬರೇ ಓಡಾಡಬೇಡಿ ಅಂತ ಮಾಜಿ ಸಚಿವ ಶ್ರೀರಾಮುಲು ಹೇಳಿಕೆ ಕೊಟ್ಟಿದ್ದಾರೆ. ಮೊನ್ನೆ ಕೊಲೆಯಾಗಿದ್ದ ಟಿ ನರಸೀಪುರದ ಹಿಂದೂ ಕಾರ್ಯಕರ್ತ ವೇಣುಗೋಪಾಲ್ ಕುಟುಂಬಸ್ಥರ ಭೇಟಿ ಬಳಿಕ ಶ್ರೀರಾಮುಲು ಹೀಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಸರ್ಕಾರ ಇರುವವರೆಗೂ ಕೂಡ ಎಲ್ಲರನ್ನ ಕೊಲ್ತಾರೆ, ಎಲ್ಲರನ್ನ ಮುಗಿಸುವ ಪ್ರಯತ್ನವನ್ನ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ.
ಹುಲಿಗಿಯಿಂದ ಕೊಪ್ಪಳಕ್ಕೆ ಬರ್ತಾ ಇದ್ದ ಸಾರಿಗೆ ಬಸ್ನಲ್ಲಿ ಮನಕಲಕುವ ದೃಶ್ಯ ಕಾಣಿಸಿದೆ. ಸಾರಿಗೆ ಬಸ್ ಫುಲ್ ರಶ್ ಇದ್ದ ಕಾರಣ ಡೋರ್ನ ಮೆಟ್ಟಿಲು ಮೇಲೆ ಮೊಮ್ಮಗಳನ್ನ ಹಿಡಿದುಕೊಂಡು ಅಜ್ಜಿ ಕುಳಿತಿತ್ತು. ಸೀಟ್ ಇಲ್ಲದ ಕಾರಣ ಬಸ್ ಡೋರ್ ಮೆಟ್ಟಿಲು ಮೇಲೆ ಕುಳಿತ ಅಜ್ಜಿಗೆ ಯಾರೊಬ್ಬರು ಸೀಟ್ ಕೊಟ್ಟಿಲ್ಲ. ಟೊಮ್ಯಾಟೊ ರೇಟ್ ಕೆಜಿಗೆ 100ರಿಂದ 120ರ ಗಡಿ ದಾಟಿದೆ. ಹೀಗಾಗಿ ಬೆಂಗಳೂರಿನಲ್ಲಿ ಹೋಟೆಲ್ ಊಟ ತಿಂಡಿ ದರ ಕೂಡ ದುಬಾರಿ ಆಗ್ತಿದೆ. ಊಟ ತಿಂಡಿ ದರ 10% ಏರಿಸಲು ಹೋಟೆಲ್ ಮಾಲೀಕರ ಸಂಘ ನಿರ್ಧಾರವನ್ನ ಮಾಡಿದೆ. ಈ ಮಧ್ಯೆ ದಿನೇ ದಿನೇ ಹೆಚ್ಚಾಗ್ತಲೇ ಇರುವ ಟೊಮ್ಯಾಟೊ ಬೆಲೆ ಇಳಿಕೆಗೆ ಕೇಂದ್ರ ಸರ್ಕಾರ ಮಧ್ಯಪ್ರವೇಶವನ್ನ ಮಾಡಿದೆ. ಆಂಧ್ರಪ್ರದೇಶ, ಕರ್ನಾಟಕ, ಮಧ್ಯಪ್ರದೇಶಗಳ ಮಂಡಿಗಳಲ್ಲಿರುವ ಟೊಮ್ಯಾಟೊವನ್ನ ಮಾರ್ಕೆಟ್ಗಳಿಗೆ ಸರಬರಾಜು ಮಾಡುವಂತೆ ನಫೆಡ್ ಹಾಗೂ ಎನ್ಸಿಸಿಎಫ್ಗೆ ಸೂಚನೆಯನ್ನ ಕೊಟ್ಟಿದೆ. ವಾರದೊಳಗೆ ಎಲ್ಲ ಮಾರ್ಕೆಟ್ಗಳಿಗೆ ದಾಸ್ತಾನು ಇರುವ ಟೊಮ್ಯಾಟೊ ಸರಬರಾಜು ಮಾಡಲು ಸೂಚನೆಯನ್ನ ಕೊಟ್ಟಿದೆ.
ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಮತ್ತೊಂದು ವಿಶ್ವ ಮನ್ನಣೆಯ ಗೌರವ ಸಿಕ್ಕಿದೆ. ಫ್ರಾನ್ಸ್ ದೇಶ ಈ ವರ್ಷದ ಬ್ಯಾಸ್ಟಿಲ್ ಡೇ ಅತಿಥಿಯಾಗಿ ಮೋದಿ ಅವರನ್ನ ಆಹ್ವಾನಿಸಿದೆ. ಈ ಮಧ್ಯೆ ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ನೌಕಾಪಡೆ ತುಕಡಿಯನ್ನ ಮುನ್ನಡೆಸಿ ಕನ್ನಡ ನಾಡಿಗೆ ಹೆಮ್ಮೆ ತಂದ ಲೆಫ್ಟಿನೆಂಟ್ ಕಮಾಂಡರ್ ಮಂಗಳೂರು ದಿಶಾ ಅಮೃತ್ ಇಲ್ಲೂ ಕೂಡ ಲೀಡರ್. ನ ಬ್ಯಾಸ್ಟಿಲ್ ಡೇ ಪೆರೇಡ್ನಲ್ಲಿ ಭಾರತದ ನೌಕಾಪಡೆ ತುಕಡಿಯನ್ನ ಮುನ್ನಡೆಸಲಿದ್ದಾರೆ ಕನ್ನಡತಿ. ಇನ್ನು ಮಂಗಳೂರಿನ ದಿಶಾ ಅಮೃತ್.
ಕೋಮು ಸೌಹಾರ್ದತೆಯಿಂದ ನಡೆಯುವ ಉತ್ತರ ಕನ್ನಡದ ಭಟ್ಕಳ ಮಾರಿಜಾತ್ರೆ ಆರಂಭವಾಗಿದೆ. ಸಾವಿರಾರು ಭಕ್ತರು ದೇವಿ ದರ್ಶನ ಪಡೆದು ತಾಯಿ ಆಶೀರ್ವಾದವನ್ನ ಪಡೆದರು. 2 ದಿನ ಜಾತ್ರೆ ನಡೆಯಲಿದ್ದು, ನಾಳೆ ಅದ್ದೂರಿ ಶೋಭಾಯಾತ್ರೆಯೊಂದಿಗೆ ದೇವಿಯ ವಿಸರ್ಜನೆ ನಡೆಯಲಿದೆ. ಪುರಾತನ ಕಾಲದಿಂದಲೂ ಈ ದೇವಿ ಜಾತ್ರೆ ನಡೆಯುತ್ತಾ ಬಂದಿದೆ.
ಇವಿಷ್ಟೇ ಇವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ News18. ಈಗ ಸಿನಿಮಾ ಟೆಂಟ್ ಪ್ರಸಾರವಾಗುತ್ತೆ.